ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕೆಟ್ಟ ತಾಂತ್ರಿಕರ ಶಕ್ತಿಗೂ ಒಳ್ಳೆ ತಾಂತ್ರಿಕರ ಶಕ್ತಿಗೂ ಇರ್ತಕ್ಕಂಥ ವ್ಯತ್ಯಾಸ ಏನು, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಇದರಲ್ಲಿ ನೀವೇ ಹೇಳ್ದಂತೆ ಕೆಟ್ಟ ಶಕ್ತಿ ಅಂದರೆ ಅದೊಂದು ರೀತಿಯಾಗಿರುತ್ತೆ, ಒಳ್ಳೆ ಶಕ್ತಿ ಅಂದರೆ ಇದೊಂದು ರೀತಿಯಾಗಿರುತ್ತೆ. ಇದರಲ್ಲಿ ತಿಳ್ಕೊಳ್ತಕ್ಕಂಥದ್ದು ಏನು ಅಂತ ನಿಮ್ಗೆ ಅನ್ಸ್ಬೋದು. ಇಲ್ಲಿ ತಾಂತ್ರಿಕ ಎಂಬತಕ್ಕಂಥ ಹೆಸರು ಬಂದಿದೆ. ಈ ತಾಂತ್ರಿಕ ಎಂದಂಥ ಪಕ್ಷದಲ್ಲಿ ಎಲ್ಲ ಹಾನಿಕಾರಕ ಅಂತಾನೆ ಇಲ್ಲ. ಈಗ ಸಮಾಜದ ರಕ್ಷಣೆ, ಒಂದು ಪಾಲನೆ ಪೋಷಣೆಗೆ ಸಂಬಂಧಪಟ್ಟಂತೆ ಆಧ್ಯಾತ್ಮಿಕ ಕಾರ್ಯಗಳನ್ನೇನು ಮಾಡ್ತಾರೆ, ಅದರಲ್ಲಿ ಹೋಮ, ಹವನ, ಮಂತ್ರ, ಜಪ, ತಪ, ಹವಿಸು ಕೊಡ್ತಕ್ಕಂಥದ್ದು ಇತ್ಯಾದಿ ಕಾರ್ಯಗಳೆಲ್ಲ ಏನು ಮಾಡ್ತಾರೆ, ಇದು ಸಕಾರಾತ್ಮಕ ತಂತ್ರ ಲೋಕ ಕಲ್ಯಾಣಕ್ಕಾಗಿ. ಹಾಗಿದ್ದಾಗ ಅವರ ಶಕ್ತಿಗೂ ಯಾರು ವ್ಯಕ್ತಿ ಸ್ವಯಂ ವೈಯಕ್ತಿಕವಾಗಿ ಸಾಧನೆಯನ್ನು ಮಾಡಿಕೊಂಡು ಆ ಸಕಾರಾತ್ಮಕತೆಯನ್ನು ಹಾಳು ಮಾಡಲು ಅಥವಾ ಅದನ್ನು ತೊಂದರೆಗೆ ಒಳಪಡಿಸಲು ಆ ಮನುಷ್ಯ ಸಾಧನೆಯನ್ನು ಮಾಡಿದ್ರೆ ಅದು ಕೂಡ ಅಗಾಧವಾದಂಥ ಶಕ್ತಿ. ಅಗಾಧ ಶಕ್ತಿ ಮತ್ತು ಈ ಸಕಾರಾತ್ಮಕ ಶಕ್ತಿಗೆ ಇರ್ತಕ್ಕಂಥ ವ್ಯತ್ಯಾಸ ವ್ಯತ್ಯಾಸ ಲೋಕ ಕಲ್ಯಾಣಕ್ಕಾಗಿ ಸಕಾರಾತ್ಮಕ ತಾಂತ್ರಿಕ ಕಾರ್ಯ ನಡೆಯುತ್ತೆ. ಜೀವಗಳಿಗೆ ತೊಂದರೆ ಮಾಡಲು, ಹಾನಿಯನ್ನುಂಟು ಮಾಡಲು ನಕಾರಾತ್ಮಕ ತಾಂತ್ರಿಕತೆ ಕಾರ್ಯವನ್ನು ಮಾಡುತ್ತೆ. ಇಲ್ಲಿ ಅವರ ಶಕ್ತಿ ಒಂದು ರೀತಿಯಾಗಿ ಸಮಾನಾಂತರತೆಯಿಂದ ಕೂಡಿರೋದಿಲ್ಲ. ಈಗ ಯಾರೋ ಕೇಳಿದ್ರು ಹಿಂದೆ, ಕುಂಡಲಿನಿ ಶಕ್ತಿ ಜಾಗೃತಿ ತಾಂತ್ರಿಕರಿಗೂ ಆಗುತ್ತಾ ಅಂತ. ಹಾ, ನಕಾರಾತ್ಮಕವಾಗಿಯೂ ಕೂಡ ಲಭ್ಯ ಆಗಿರುತ್ತೆ. ಏಕೆಂದ್ರೆ ಅದರ ರಚನೆ ಏನಿದೆ, ಈ ಕುಂಡಲಿನಿ ಶಕ್ತಿ ಜಾಗೃತಿಯ ರಚನೆ ಅದು ಮನುಷ್ಯನ ದೇಹದಲ್ಲೇ ಆಗಿರುತ್ತೆ, ಅದರಲ್ಲೂ ಜೀವಾತ್ಮ ಇರುತ್ತೆ. ಆದರೆ ಅದರ ವಿಧಾನ ಏನಿದೆ ಅದು ಸಕಾರಾತ್ಮಕವಾಗಿರೋದಿಲ್ಲ, ನಕಾರಾತ್ಮಕವಾಗಿ ಆ ಒಂದು ಕುಂಡಲಿನಿ ಶಕ್ತಿ ಜಾಗೃತಿ ಆಗಿರುತ್ತೆ. ಉದ್ದೇಶ ಇಲ್ಲಿ ಮುಖ್ಯ ಆಗುತ್ತೆ. ಇಲ್ಲಿ ಉದ್ದೇಶ ಮತ್ತೊಬ್ಬರಿಗೆ ಹಾನಿಯನ್ನು ಉಂಟು ಮಾಡಲು, ತೊಂದರೆಯನ್ನು ಮಾಡಲು. ಇದು ಹಾನಿಕಾರಕ ತಾಂತ್ರಿಕ ಕ್ರಿಯೆಗೆ ಸಾಕಾರಗೊಳ್ತಕ್ಕಂಥದ್ದು ಕುಂಡಲಿನಿ ಶಕ್ತಿ ಜಾಗೃತಿ. ಏಕೆಂದರೆ ಒಬ್ಬ ಸಿದ್ಧಿಯನ್ನು ಪಡಿಬೇಕಂದ್ರೆ ಅಲ್ಲಿ ಜಾಗೃತಿಯು ಬೇಕಾಗುತ್ತೆ. ಕುಂಡಲಿನಿ ಶಕ್ತಿ ಅದು ಸಕಾರಾತ್ಮಕವಾಗಿರೋದಿಲ್ಲ, ನಕಾರಾತ್ಮಕವಾಗಿರುತ್ತೆ. ಈ ಒಂದು ಶಕ್ತಿಯ ಬಳಕೆ ಏನಿದೆ, ಆ ಬಳಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರಿಗೆ ಹಾನಿ ಮಾಡೋದು, ಸ್ವತಃ ಆ ಮನುಷ್ಯನ ತಾಂತ್ರಿಕನಿಗೆ ಸ್ವಯಂ ಕರ್ಮಗಳನ್ನು ಶುದ್ಧ ಮಾಡಿದ್ರೂ ಕೂಡ ಅದು ಹಾನಿಕಾರಕ ಶಕ್ತಿ. ಈ ಸಕಾರಾತ್ಮಕ ಶಕ್ತಿ ಯಾರಿಗೂ ಹಾನಿಯನ್ನು ಉಂಟು ಮಾಡೋದಿಲ್ಲ, ಲೋಕ ಕಲ್ಯಾಣವನ್ನು ಮಾಡುತ್ತೆ. ಆದರೆ ಅದು ಇದು ಕೂಡ ತಂತ್ರನೇ, ಇದು ತಂತ್ರವಿಧಾನನೇ, ಲೋಕ ಕಲ್ಯಾಣಕ್ಕೋಸ್ಕರ ಬಳಸ್ತಕ್ಕಂಥದ್ದು. ಇದು ಯಾರನ್ನು ಹಾಳು ಮಾಡೋದಿಲ್ಲ, ಎಲ್ಲರಿಗೂ ಕೂಡ ಉತ್ತಮ ಫಲವನ್ನು ಕೊಡುತ್ತೆ, ಎಲ್ಲರಿಗೂ ರಕ್ಷಣೆಯನ್ನು ಕೊಡುತ್ತೆ, ಸಕಾರಾತ್ಮಕತೆಯನ್ನ ನೀಡುತ್ತೆ. ಹಾಗಾಗಿ ಒಬ್ಬ ಒಳ್ಳೆಯ ತಾಂತ್ರಿಕ ಮತ್ತು ಕೆಟ್ಟ ತಾಂತ್ರಿಕನ ಶಕ್ತಿ, ಆ ತಾಂತ್ರಿಕನ ಆಚರಣೆಯಲ್ಲಿ ದುಷ್ಟಶಕ್ತಿಗಳಿರ್ತವೆ, ಈ ಆಚರಣೆಯಲ್ಲಿ ದೈವಶಕ್ತಿ ಇರುತ್ತೆ ಸಕಾರಾತ್ಮಕ ಆಚರಣೆಯಲ್ಲಿ. ಆದ್ರೂ ತಂತ್ರವಿಧಾನ ಎಂಬತಕ್ಕಂಥದ್ದೇನಿದೆ, ಈ ಒಂದು ಲೋಕಗಳ ಒಂದು ಸ್ಥಿತಿಯನ್ನ ಒಟ್ಟಿಗೆ ಜೋಡಣೆ ಮಾಡಿರ್ತಕ್ಕಂಥ ವಿಧಾನವೇ ತಾಂತ್ರಿಕತೆ. ಈ ಜೀವರಾಶಿಗಳೆಲ್ಲವೂ ಕೂಡ ಮನು ಮನು ಮನುಕುಲ ಎಲ್ಲ ಭೂಮಿ ಮೇಲೆ ಮುಂದುವರಿತಾ ಇದೆ. ಇವುಗಳು ಮುಂದುವರಿಯೋದಕ್ಕೆ ಜನ ಜನಗಳನ್ನ ಒಂದು ರೀತಿಯಾಗಿ ಕನೆಕ್ಟ್ ಮಾಡಿ ಕಟ್ಟಾಕಿರೋದು, ಎಲ್ಲಿಗೂ ತಪ್ಪಿಸ್ಕೊಂಡು ಹೋಗ್ದಂಗೆ ಕನೆಕ್ಟ್ ಇದ್ದಾರೆ, ಎಲ್ಲ ಎಲ್ಲರಿಗೂ ಕೂಡ ಕನೆಕ್ಟ್ ಇದ್ದೇ ಇದ್ದಾರೆ. ಇದು ಕೂಡ ಒಂದು ತಂತ್ರ, ದೈವಿಕ ತಂತ್ರ. ಯಾಕೆಂದ್ರೆ ಮನುಷ್ಯ ವರ್ಗ ಎಲ್ಲ ಎಲ್ಲ ಕೂಡ ಭೂಮಿಯ ಮೇಲೆ ಯಾರಿಗೂ ಹಾರ್ಲಿಕ್ಕಾಗೋದಿಲ್ಲ. ವೆಹಿಕಲ್, ವಿಮಾನ ಏನಾರು ಬೇಕು, ಪ್ಯಾರಾಚೂಟ್, ಈ ಒಂದು ವಿಮಾನ, ಹೆಲಿಕಾಪ್ಟರ್ ಇತ್ಯಾದಿ ಬೇಕು ಮನುಷ್ಯ ಹಾರ್ಬೇಕಂದ್ರೆ. ಹಾಗಾಗಿ ಮನುಷ್ಯನನ್ನ ಒಂದು ರೀತಿಯಾಗಿ ಕನೆಕ್ಟ್ ಇಟ್ಟು ಬಂಧವನ್ನ ಉಂಟು ಮಾಡಿ ಆ ಮನುಷ್ಯನ ಭೂಮಿ ಮೇಲೆ ಏನು ಬದುಕಲಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ, ಅದು ಸಕಾರಾತ್ಮಕ ತಂತ್ರನೇ. ಹಾಗಾಗಿ ಆ ತಾ ಆ ತಂತ್ರದ ಶಕ್ತಿಯನ್ನ ನಾವು ಅವಹೇಳನ ಮಾಡ್ಲಿಕ್ಕೆ ಬರೋದಿಲ್ಲ, ಆ ರೀತಿಯಾಗಿ ಮಾಡಬಾರ್ದು, ಆ ಆ ರೀತಿಯಾದದಕ್ಕೆ ಅರ್ಥ ಇರೋದಿಲ್ಲ. ಈ ತಂತ್ರವಿಧಾನ ಸಕಾರಾತ್ಮಕತೆ. ಇಲ್ಲಾಂದ್ರೆ ಮನುಷ್ಯ ಯಾರು ತನಗೆ ಇಷ್ಟ ಬಂದಂಗೆ ಜೀವನ ಇಲ್ಲಿ ಮಾಡ್ತಾ ಇದ್ರು ಇಲ್ಲಿ ನಿಲ್ಲೋದಿಲ್ಲ, ಏನಾದ್ರೂ ಬದಲಾಗಿ ಹೋಗ್ಬಿಡ್ತಾರೆ ಯಾವ್ಯಾವ ಕಡೆಗಾದ್ರೂ ಕೂಡ, ಯಾವ್ಯಾವ ಲೋಕಕ್ಕಾರು ಹೋಗ್ತಾರೆ, ಹಾರಾದ್ರೂ ಹೋಗ್ತಾರೆ, ಏನಾದ್ರು ಹೋಗ್ತಾರೆ. ಅದಕ್ಕೆ ಸಾಧನೆನೇ ಮಾಡ್ಬೇಕು ಸಕಾರಾತ್ಮಕತೆ, ಅದನ್ನ ಬಿಟ್ಟರೆ ಬೇರೆ ದಾರಿ ಇಲ್ಲ. ಅದರಿಂದಾಗಿ ಈ ಒಂದು ಅಗೋಚರವಾದಂಥ ತಾಂತ್ರಿಕ ಸ್ಥಿತಿ ಏನಿದೆ, ಅಗೋಚರ ತಾಂತ್ರಿಕ ಕಾರ್ಯ, ಅದು ಸಕಾರಾತ್ಮಕ ರೂಪದಲ್ಲಿ ಇರುತ್ತೆ. ಅದರ ಶಕ್ತಿ ಅಗಾಧ. ಕೆಟ್ಟ ತಾಂತ್ರಿಕನ ಶಕ್ತಿಗಿಂತ ಇದು ನೂರರಲ್ಲಿ ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತೊಂಬತ್ತು ಇದು ಅಗಾಧ ಶಕ್ತಿ. ತಾಂತ್ರಿಕನ ಶಕ್ತಿ ನೂರರಲ್ಲಿ ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತನ್ನು ತೆಗೆದ್ರೆ ಉಳಿದು ಹತ್ತು ಪಾಯಿಂಟ್ ಉಳಿಯುತ್ತಲ್ಲ, ಆ ಹತ್ತೇ ಪರ್ಸ್ ಪರ್ಸೆಂಟ್ ತಾಂತ್ರಿಕನ ಶಕ್ತಿ. ಅದರಿಂದಾಗಿ ಈ ಒಂದು ಶಕ್ತಿಗೂ ಆ ಶಕ್ತಿಗೂ ಯಾವುದೇ ಕಂಪೇರ್ ಮಾಡ್ಲಿಕ್ಕೆ ಆಗೋದಿಲ್ಲ, ಹೊಂದಾಣಿಕೆ ಹೋಲಿಕೆ ಇಲ್ಲ. ತಾಂತ್ರಿಕನ ಶಕ್ತಿ ನಗಣ್ಯ. ಹಾಗೆಯೇ ಇನ್ನೊಂದು ಸಕಾರಾತ್ಮಕ ತಾಂತ್ರಿಕ ಶಕ್ತಿ, ಇದು ದೈವಿಕ ಕಾರ್ಯಗಳೇನು ನಡೀತಾ, ಈ ದೈವಿಕ ಕಾರ್ಯದ ಶಕ್ತಿ ಇದು ಅಗಾಧವಾದಂಥದ್ದು, ಪ್ರಕೃತಿಯಲ್ಲಿ ಇರ್ತಕ್ಕಂಥದ್ದು, ಸೃಷ್ಟಿಯಲ್ಲಿ ಇರ್ತಕ್ಕಂಥದ್ದು, ಮನುಷ್ಯನ ಆತ್ಮ ಜೀವಾತ್ಮದೊಂದಿಗೆ ಕನೆಕ್ಟ್ ಇರ್ತಕ್ಕಂಥದ್ದು. ಇವನ್ನೆಲ್ಲ ಎಲ್ಲೂ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಬಿಟ್ಟಿಲ್ಲ. ಗಿಡ, ಮರ, ಪಶು, ಪಕ್ಷಿ, ಜೀವ, ಜಂತು, ಮನುಕುಲ ಇದೆಲ್ಲದರ ಬಂಧನ ಮಾಡಿ ಇಟ್ಟಿದ್ದಾರೆ ಮಾಯಿ ಆವರಣದಲ್ಲಿ. ಅಂದ್ರೆ ಅದು ತಂತ್ರ. ಹೀಗೆ ಸಕಾರಾತ್ಮಕ ತಾಂತ್ರಿಕರು ಯಾರು ಇರ್ತಾರೆ ಅವರು ಲೋಕ ಕಲ್ಯಾಣಕ್ಕೆ ಕಾರ್ಯವನ್ನು ಮಾಡ್ತಾರೆ. ಯಾರು ನಕಾರಾತ್ಮಕ ಇರ್ತಾರೆ ಅವ್ರ ಹತ್ರ ಕಡಿಮೆ ಶಕ್ತಿ, ಅವರು ಹಾನಿಕಾರಕ ಕಾರ್ಯವನ್ನು ಮಾಡೋದ್ರ ಜೊತೆಗೆ ಸ್ವಯಂ ಹಾಳಾಗ್ತಾರೆ. ಇಲ್ಲಿ ದೈವಿಕ ಕಾರ್ಯಗಳನ್ನು ಮಾಡ್ತಕ್ಕಂಥ ಸಕಾರಾತ್ಮಕ ತಾಂತ್ರಿಕರು ಯಾರು ಇರ್ತಾರೆ ಅವರು ಅವರ ಕಲ್ಯಾಣದ ಜೊತೆ ಜೊತೆಗೆ ಇತರರ ಕಲ್ಯಾಣವನ್ನು ಕೂಡ ಮಾಡ್ತಾ ಇರ್ತಾರೆ. ಇತರರ ಕಲ್ಯಾಣದ ಜೊತೆ ಜೊತೆಗೆ ತಮ್ಮ ಕಲ್ಯಾಣವನ್ನು ಕೂಡ ಮಾಡ್ಕೊತಾ ಇರ್ತಾರೆ. ಹೀಗೆ ಒಂದು ತಾಂತ್ರಿಕ ಶಕ್ತಿ ಮತ್ತು ಇನ್ನೊಂದು ದುಷ್ಟ ತಾಂತ್ರಿಕ ಶಕ್ತಿಯನ್ನ ನಾವು ಪರಿಗಣನೆಯನ್ನು ಮಾಡ್ಬೋದು. ಲೋಕದಲ್ಲಿ ಎಷ್ಟು ಕಾರ್ಯಕಲಾಪಗಳು ನಡೀತಾ ಇದ್ದವು, ಮಾತು ಕತೆಗಳು, ನಾಟೆ ನಡೆ ನುಡಿಗಳು ನಡೀತಾ ಇದೆ, ಇದೆಲ್ಲ ಒಂದು ತಂತ್ರನೇ, ಸಕಾರಾತ್ಮಕ ತಂತ್ರ. ಈ ಸಕಾರಾತ್ಮಕ ತಂತ್ರ ಅಗಾಧವಾದಂಥ ಶಕ್ತಿ ಸ್ಥಿತಿಯನ್ನ ಹೊಂದಿದೆ. ಈ ತಂತ್ರ ಇಲ್ಲದಿದ್ರೂ ಕೂಡ ಮನುಷ್ಯ ಯಾರು ಇರೋದಿಲ್ಲ, ಒಂದು ಸತ್ತೋಗ್ಬೋದು, ಒಂದು ನಷ್ಟ ಆಗ್ಬೋದು, ಅಥವಾ ಮನುಷ್ಯನ ಅಸ್ತಿತ್ವನೇ ಇಲ್ದ ಇಲ್ಲದ ರೀತಿಯಾಗಿ ಆಗ್ಬೋದು.
ಇವರೆಲ್ಲ ಇದ್ದಾರೆ, ಈಗೆಲ್ಲ ಬದುಕಿದ್ದೇವೆ ಮನುಕುಲ ಅಂದ್ರೆ ಒಂದು ತಾಂತ್ರಿಕ ವಿಭಾಗದಲ್ಲಿ ಬಂಧದಲ್ಲಿ ಇಟ್ಟಿರ್ತಕ್ಕಂಥದ್ದು. ಇಲ್ಲಾಂದ್ರೆ ಮನುಷ್ಯ ಮನುಷ್ಯನೇ ದ್ವೇಷಿಸಿ ಅಲ್ಲಿರೋ ಇಲ್ಲಿರೋ ಯಾರನ್ನೂ ಬಿಡೋದಿಲ್ಲ. ಆ ತಂತ್ರ ಮಾಯೆ ಮಾಯೆ ಎಂಬತಕ್ಕಂಥ ತಂತ್ರ ಇಲ್ದಿದ್ರೆ ಮನುಷ್ಯ ಯಾರ್ಯಾರನ್ನು ಬಿಡೋದಿಲ್ಲ. ಏನೋ ಕರ್ಮಫಲ ಅದಿದ್ದು ಲೆಕ್ಕಾಚಾರ ಅಂಥದಕ್ಕೆ ಆ ಜೀವಕ್ಕೆ ಹಾನಿ ಆಗ್ತಾ ಇರ್ತಾರೆ. ಅದನ್ನ ಬಿಟ್ರೆ ಈ ತಂತ್ರವಿಧಾನ ಇಲ್ಲ ಅಂದಿದ್ರೆ ಇಲ್ಲಿ ಯಾರ ಭೂಮಿ ಮೇಲೆ ಇರ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಇದೆಲ್ಲ ಸಕಾರಾತ್ಮಕ ತಾಂತ್ರಿಕ ಜೋಡಣೆ. ಗಿಡ ಮರ ಪಶು ಪಕ್ಷಿ ಜೀವ ಜಂತು ಮನುಕುಲ ಇದೆಲ್ಲವೂ ಕೂಡ ಆಚರಣೆಯನ್ನು ಮಾಡ್ತಾ ಇದ್ದಾರಲ್ವ, ಜೀವನಾಚರಣೆ ಇದೆಲ್ಲ ತಂತ್ರದ ಮೂಲಕನೇ ನಿಯಮಿತಗೊಳಿಸಿ ನಡೆಸ್ತಾ ಇರ್ತಕ್ಕಂಥದ್ದು. ಹೀಗೆ ಸಕಾರಾತ್ಮಕ ತಾಂತ್ರಿಕತೆ, ನಕಾರಾತ್ಮಕ ತಾಂತ್ರಿಕತೆ ಅಥವಾ ಸಕಾರಾತ್ಮಕ ಕಾರ್ಯವನ್ನು ಮಾಡ್ತಕ್ಕಂಥ ಶಕ್ತಿ, ನಕಾರಾತ್ಮಕ ಕಾರ್ಯ ಮಾಡ್ತಕ್ಕಂಥ ಶಕ್ತಿಯ ಬಗ್ಗೆ ನಾವು ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದು ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮನೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ವರಗಳು ಕೈಗೂಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆಗೆ ಪ್ರತ್ಯೇಕ ಆತ್ಮ ಸಮಸ್ಯೆ ನಿವಾರಣೆಯನ್ನು ಮಾಡ್ಕೊಳ್ಳಿಕ್ಕೆ ಇರ್ತಕ್ಕಂಥ ಪೌಡರ್ ಇದಾಗಿದೆ. Phone number six three six four two zero five zero seven eight ಈ ನಂಬರಿಗೆ ಕಾಲ್ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.